ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Jai karnataka ravi. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ನೋಡ್ತಾ ಇದ್ದೀರಾ, ತುಂಬ ಜನ ಸುಮ್ಮನೆ ನೋಡ್ತೀರಾ. ದಯವಿಟ್ಟು ಆ ಸಬ್ಸ್ಕ್ರೈಬು ಮತ್ತು ಬೆಲ್ ಬಟನ್ನ ದಯವಿಟ್ಟು ಒತ್ತಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೆಗೆಟಿವ್ ಆದರೂ ಓಕೆ, ಪಾಸಿಟಿವ್ ಆದರೂ ಓಕೆ, ನೀವು ಕಮೆಂಟ್ ಕೊಡೋದು ನಮಗೆ ತುಂಬ ಒಂದು ಉತ್ತೇಜನ ಕೊಡುತ್ತೆ ನಾವು ವೀಡಿಯೋಗಳು ಮಾಡಲಿಕ್ಕೆ, ಸರಿನಾ? ನೀವು ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಇವತ್ತೇನು ಮ್ಯಾಟ್ರ್ ಅಂದರೆ, ಪಿಕ್ಚರ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಲಾಸ್ಟ್ ಹೋಗಿದ್ದು ಆ ಆ ಅಂತ ಬರುತ್ತಲ್ಲ, ಆ ಮೂವಿಗೆ ಹೋಗಿದ್ವಿ. ಅದನ್ನ ನೋಡ್ಬಿಟ್ಟೆ ಇನ್ನೂ ತಡ್ಕೊಳಕ್ಕಾಗಿಲ್ಲ. ಇವತ್ತು ನಮ್ಮ ಅಮ್ಮನ ಕರೆದ್ರೆ, ಅವತ್ತು ಕರ್ಕೊಂಡೋಗಿದ್ಯಾ ನನ್ನ ಮಗನೇ, ನಾನು ಯಾವತ್ತು ಪಿಕ್ಚರ್ಗೆ ಬರಲ್ಲ, ಆ ಪಿಕ್ಚರ್ ಕರ್ಕೊಂಡೋಗ್ಬಿಟ್ಟು ನಮಗೆ ಪಿಕ್ಚರ್ ನೋಡ್ದಂಗೆ ಮಾಡ್ಬಿಟ್ಟಲ್ಲ ಅಂತ ಮಕ್ಕೋಗಿದ್ರು. ಕರೆದ್ರೆ ಅದಕ್ಕೆ ಬರಲಿಲ್ಲ ಅವರು. ಅದಕ್ಕೆ ನಾನು ನಮ್ಮ ಹುಡುಗ ಇಬ್ಬರೇ ಹೋಗ್ತಾಯಿದ್ದೀವಿ. ನಮ್ಮ ಡಾಕ್ಟ್ರು ಊರಿಗೆ ಹೋಗಿದ್ದಾರೆ, ಅವ್ರಿಗೂ ನಾವೇನು ಫೋನ್ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ನಾನು ನಮ್ಮ ಹರ್ಷ ಹೋಗ್ತಾಯಿದ್ದೀವಿ. ಯಾವ ಮೂವಿ ಅಂತ ಹೇಳಿದ್ರೆ ಮುಂದೆ ಬನ್ನಿ, ಗೊತ್ತಾಗತ್ತೆ ಯಾವ ಮೂವಿ ಅಂತ. ನೋಡಿ, ಇದೇನೆ ಚೂ ಮಂಥರ್. ನಮ್ಮ ಮೋಹನ್ ಚಿತ್ರಮಂದಿರಕ್ಕೆ ಬಂದಿದ್ದೀವಿ, ಹೆಗ್ನಳ್ಳಿ ಕ್ರಾಸು. ಈ ಮೂವಿಗೆ ತುಂಬ ಒಳ್ಳೆ ಒಪಿನಿಯನ್ ಬಂತು. ಅಂದರೆ ನಾನು ಲಾಸ್ಟ್ ಟೈಮು ಏನೂ ಕೇಳಿಲ್ಲ, ಸುಮ್ಮನೆ ಡೈರೆಕ್ಟಾಗಿ ಹಬ್ಬದ ದಿನ ಹೊರ್ಟೋಗಿದ್ವಿ. ಈ ಮೂವಿ ಸಿಕ್ಕಾಪಟ್ಟೆ, ಯಾಕೆಂದರೆ ಅದೋದ್ಮೇಲೆ ತಿರ್ಗಿ ಯಾವ ಮೂವಿಗೆ ಹೋಗ್ಬೇಕು ಅನ್ನೋ ಇಂಟ್ರೆಸ್ಟೇ ಆಗಲಿಲ್ಲ. ಬಟ್ ಇವಾಗ ಈ ಮೂವಿ ಬಗ್ಗೆ ಎಲ್ಲರೂ ಒಳ್ಳೆ ಅಭಿಪ್ರಾಯಗಳು ಹೇಳಿದ್ರು. ತುಂಬ ಚೆನ್ನಾಗಿದೆ, ಹೋಗಿ, ಸಖತ್ತಾಗಿದೆ ಅಂತೆಲ್ಲ ಹೇಳಿದ್ರು. ಆ ಉದ್ದೇಶಕ್ಕೆ ನಾವು ಹೋಗೇ ಬರೋಣ ನಡಿ ಅಂದ್ಬಿಟ್ಟು. ಇವತ್ತೇನು ಜನ ಇರಲಿಲ್ಲ, ಎಲ್ಲ ಜನ ಹಬ್ಬ ಮಾಡ್ಲಿಕ್ಕೆ ಊರ ಕಡೆ ಹೊರ್ಟೋಗಿದ್ರು. ನಾವು ಅಂಗಡಿ ಬೇಗ ಕ್ಲೋಸ್ ಮಾಡಿಕೊಂಡು ಬಂದ್ವಿ. ಆನ್ಲೈನ್ ಟಿಕೆಟ್ ಬುಕ್ ಮಾಡೋದಕ್ಕಿಂತ ಡೈರೆಕ್ಟಾಗಿ ಹೋಗೋಣ ಬಾ, ಏನು ಸಂಜೆ ನೈಟ್ 10 ಗಂಟೆ ಶೋ ಅಲ್ವಾ, ಜನ ಏನಿರಲ್ಲ ಅಂದ್ಬಿಟ್ಟು ಆನ್ಲೈನ್ ಬುಕ್ಕಿಂಗ್ ಮಾಡಲಿಲ್ಲ ಬುಕ್ಕಿಂಗು. ಹೀಗೆ ಡೈರೆಕ್ಟಾಗಿ ಬಂದು ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ತೊಗೊಂಡು ಹೋದ್ವಿ. ಆಮೇಲೆ ಇನ್ನೊಬ್ರು ಯಾರೋ ಇಲ್ಲಿ ಮಾತಾಡ್ತಿದ್ರು, 6ನೇ ಸಲ ಬರ್ತಾಯಿದ್ದಾರಂತವರು ನೋಡಲಿಕ್ಕೆ, ಆ ರೇಂಜ್ಗಿದೆಯಾ ಮೂವಿ ಅಂದ್ಬಿಟ್ಟು ನಾವು ಅದಕ್ಕೆ ಹೋಗಿದ್ದೀವಿ. ಒಳಗಡೆ ಹೋಗ್ಬಿಟ್ಟು ಹೇಗಿದೆ ಅಂತ ನೋಡ್ಬಿಟ್ಟು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಆಲೇ ಕುತ್ಕೊಂಡ್ಬಿಟ್ಟಿದ್ಯಲ್ಲ ನೀನು? ನಮ್ಮ ಹರ್ಷ ಆಲೇ ಕುತ್ಕೊಂಡ್ಬಿಟ್ಟವನೆ. ನೋಡೋಣ ಹೇಗಿದೆ ಅಂತ ನಾವು ನೋಡ್ಬಿಟ್ಟು ನಿಮಗೆ ಮೂವಿ ಬಗ್ಗೆ ತಿಳಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ಮೂವಿ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಒಳ್ಳೆ ಥ್ರಿಲ್ಲಿಂಗ್ ಇದೆ, ಒಳ್ಳೆ ಮೈಂಡಲ್ಲಿ ಮಾಡಿದ್ದಾರೆ, ಸೂಪರಾಗಿದೆ. ಕತೆ ಸ್ಟೋರಿ ಎಲ್ಲ ಚೆನ್ನಾಗಿದೆ, ಟ್ವಿಸ್ಟ್ಗಳಿದ್ದಾವೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ಕನ್ನಡ ಇಂಡಸ್ಟ್ರಿಯನ್ನು ಬೆಳೆಸಿ. ನಮಸ್ಕಾರ.